चैतन्यरूपं भवतं सदैव ज्ञानोऽर्थवासं सहितं तदेवं देवो तथान् पूर्वमदैव शक्तिं गुरुर्वै शरण्यं गुरुर्वै शरण्यम्।
ಮತ್ತು ಮಂತ್ರಗಳನ್ನು, ಆ ಪುಸ್ತಕಗಳಲ್ಲಿ ಬರೆದಿರುವ ಮಂತ್ರಗಳನ್ನು ನಾನೇನು ಮಾಡಲಿ? ಆ ಮಂತ್ರಗಳಿಂದ ಏನಾಗಿ ಬಿಡುತ್ತದೆ? ಆ ಮಂತ್ರಗಳ ಮಾಧ್ಯಮದಿಂದ ಏನಾಗಿ ಬಿಡುತ್ತದೆ? ಆ ಮಂತ್ರಗಳೆಲ್ಲ ನಿರ್ಜೀವವಾದ ಶಬ್ದಗಳಾಗಿವೆ. ಆ ಶಬ್ದಗಳನ್ನು ಬಲಪೂರ್ವಕವಾಗಿ ಮುಂದುವರಿಸುವುದರಿಂದ ಏನು ಲಾಭವಾದೀತು? ನನಗೆ ಮಂತ್ರ ಬೇಕಾಗಿಲ್ಲ, ನನಗೆ ತಂತ್ರ ಬೇಕಾಗಿಲ್ಲ, ನನಗೆ ಯೋಗ, ದರ್ಶನ ಮತ್ತು ಮೀಮಾಂಸವೂ ಸಹ ಬೇಕಾಗಿಯೇ ಇಲ್ಲ. ನಿಮ್ಮ ಬಾಯಿಂದ ಉಚ್ಚರಿಸಲ್ಪಟ್ಟ ಪ್ರತ್ಯೇಕ ಶಬ್ದವೂ ಕೂಡ ತನ್ನಲ್ಲಿಯೇ ತಾನು ಮಂತ್ರವಾಗಿದೆ. ನಿಮ್ಮ ಬಾಯಿಂದ ಹೊರಬಂದ ಪ್ರತ್ಯೇಕ ಶಬ್ದವೂ ಸಹ ತನ್ನಲ್ಲಿಯೇ ತಾನು ನನಗೆ ನೀವು ನೀಡಿರುವ ಮಹದಾಜ್ಞೆಯಾಗಿದೆ, ನನ್ನ ಮಟ್ಟಿಗೆ ತಂತ್ರವಾಗಿದೆ. ನಾನು ಆ ಶಬ್ದಗಳನ್ನು ಪಾಲನೆ ಮಾಡಿದ್ದೇ ಆದರೆ, ಆ ಶಬ್ದಗಳನ್ನು ನನ್ನ ಹೃದಯದಲ್ಲಿ ಸ್ಥಾಪನೆ ಮಾಡಿಕೊಂಡಿದ್ದೇ ಆದರೆ, ಆ ಶಬ್ದಗಳನ್ನು ಪಾಲನೆ ಮಾಡುತ್ತಾ ಆ ಶಬ್ದಗಳಲ್ಲಿರುವ ಆಜ್ಞೆಯನ್ನು ನಾನು ಪಾಲನೆ ಮಾಡಿದ್ದೇ ಆದರೆ, ತನ್ನಲ್ಲಿಯೇ ತಾನು ತಂತ್ರವಿದ್ಯೆ ನನ್ನ ಮುಂದೆ ಸಾಕಾರವಾಗಿ ಮತ್ತು ಪೂರ್ಣತೆಯಿಂದ ಸ್ಪಷ್ಟವಾಗಿಯೇ ಬಿಡುತ್ತದೆ. ತನ್ನಲ್ಲಿಯೇ ತಾನು ಮಂತ್ರ ತನ್ನಷ್ಟಕ್ಕೆ ತಾನು ಪೂರ್ಣ ಚೈತನ್ಯಯುಕ್ತವಾಗಿ ಬಿಡುತ್ತದೆ. ನಾನು ನಿಮ್ಮ ಶರೀರವನ್ನು ಸ್ಪರ್ಶ ಮಾಡಿದ್ದೇ ಆದರೆ ಯೋಗದ ಸಮಸ್ತ ಭಾವಭೂಮಿಗಳು ತನ್ನಷ್ಟಕ್ಕೆ ತಾನೇ ನನ್ನ ಶರೀರದಲ್ಲಿ ಅವತರಿತವಾಗಿ ಬಿಡುತ್ತವೆ. ನಾನು ನಿಮ್ಮ ಶರೀರವನ್ನು ಸ್ಪರ್ಶ ಮಾಡಿದಾಗ ನನ್ನ ಸಂಪೂರ್ಣ ಶರೀರದಲ್ಲಿ ಒಂದು ವಿದ್ಯುತ್ ಪ್ರವಾಹ ಹರಿದಂತೆ ಅನುಭವವಾಗುತ್ತದೆ. ಅದರ ಅನುಭವ ಹೇಗಿರುತ್ತದೆಂದರೆ, ನಾನು ಅತ್ಯಂತ ವೇಗದಿಂದ ಮೇಲೆಸೆಯಲ್ಪಟ್ಟಿರುವಂತೆ ಅಗಾಧವಾದ ಬ್ರಹ್ಮಾಂಡವೊಂದರಲ್ಲಿ ಜಿಗಿಯಲಾರಂಭಿಸಿದಂತೆ ಭಾಸವಾಗುತ್ತದೆ. ಏಕೆಂದರೆ ನಿಮ್ಮ ಆ ತೇಜಸ್ವಿತನವನ್ನು ನನ್ನ ಹೃದಯದಲ್ಲಿ ಮತ್ತು ನನ್ನ ಶರೀರದಲ್ಲಿ ಅನುಭವಿಸಲಾರಂಭಿಸುತ್ತೇನೆ. ಆದ್ದರಿಂದಲೇ ನನಗೆ ಮಂತ್ರದ ಅವಶ್ಯಕತೆ ಇಲ್ಲ, ತಂತ್ರದ ಅವಶ್ಯಕತೆ ಇಲ್ಲ, ದರ್ಶನದ, ಯೋಗದ, ಮೀಮಾಂಸದ ಅವಶ್ಯಕತೆ ಇಲ್ಲ, ಯಾವುದೇ ಪ್ರಕಾರದ ಸಾಧನೆಯ ಅವಶ್ಯಕತೆಯೂ ಇಲ್ಲ, ಯಾವುದೇ ಪ್ರಕಾರದ ಸಿದ್ಧಿಗಳ ಅವಶ್ಯಕತೆಯೂ ಸಹ ಇಲ್ಲ.
ನಾನು ಆ ಸಿದ್ಧಿಗಳನ್ನು ಪಡೆದು ಮಾಡುವುದಾದರೂ ಏನು? ನನ್ನ ಜೀವನದ ಪೂರ್ಣತೆ, ನನ್ನ ಜೀವನದ ಉದ್ದೇಶ, ನನ್ನ ಜೀವನದ ಲಕ್ಷ್ಯ ನಿಮ್ಮ ಚರಣಕಮಲಗಳಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುವುದೇ ಆಗಿರುವಾಗ, ಅಸ್ತಿತ್ವಮಯವನ್ನಾಗಿಸಿಕೊಳ್ಳುವುದೇ ಆಗಿರುವಾಗ, ಆ ಮಂತ್ರಗಳು, ಆ ಸಾಧನೆಗಳು ಕಾಳಿ, ಮಹಾಲಕ್ಷ್ಮಿ ಮತ್ತು ಸರಸ್ವತಿಯರಿಂದ ಏನಾಗಿ ಬಿಡುತ್ತದೆ? ಆ ಬಗಲಾಮುಖಿ ಚಿನ್ನಮಸ್ತೆಯರಿಂದ ಏನಾಗಿ ಬಿಡುತ್ತದೆ? ಆ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಏನಾಗಿ ಬಿಡುತ್ತದೆ? ಇವೆಲ್ಲ ನನ್ನ ಮುಂದೆ ಈಗ ಅತ್ಯಂತ ಮಹತ್ವಪೂರ್ಣವೆನಿಸುವುದೇ ಇಲ್ಲ. ನಾನು ನಿಮ್ಮನ್ನೇ ನೋಡಿರುವಾಗ, ನಾನು ಅಗಾಧವಾದ, ಅನಂತವಾದ, ವಿಶಾಲವಾದ ಸಮುದ್ರವನ್ನೇ ನೋಡಿರುವಾಗ ಒಂದೇ ಒಂದು ನೀರಿನ ಹನಿಯನ್ನು ನೋಡಿ ನಾನೇನು ಮಾಡಲಿ? ನಾನು ಸಂಪೂರ್ಣ ಆಕಾಶವನ್ನೇ ನೋಡಿರುವಾಗ ಒಂದು ಕ್ಷೀಣವಾಗಿ ಮಿಣುಕುತ್ತಿರುವ ಅತಿ ಸಣ್ಣ ನಕ್ಷತ್ರವನ್ನು ನೋಡಿ ನಾನೇನು ಮಾಡಲಿ? ನಾನು ಋತುರಾಜನಾದ ವಸಂತ ಋತುವನ್ನೇ ಅನುಭವ ಮಾಡಿರುವಾಗ ಒಂದು ಸಣ್ಣ ಸುಗಂಧದ ಪರಿಮಳದಿಂದ ನನಗೇನಾಗಿ ಬಿಡುತ್ತದೆ? ಗುರುದೇವ್, ನಾನಂತೂ ಕೇವಲ ಇಷ್ಟು ಮಾತ್ರ ತಿಳಿದಿದ್ದೇನೆ, ಅದೇನೆಂದರೆ ನಾನು ನಿಮ್ಮವನು. ನಾನು ಕೇವಲ ಇಷ್ಟು ಮಾತ್ರವೇ ಮಂತ್ರವನ್ನು ತಿಳಿದಿದ್ದೇನೆ, ಅದೇನೆಂದರೆ ಕೇವಲ ನೀವು ಮತ್ತು ನೀವು ಮತ್ತು ನಿಮ್ಮ ಕೃಪಾದೃಷ್ಟಿ ಮಾತ್ರವೇ ನನ್ನ ಜೀವನದ ಪರಮಲಕ್ಷ್ಯ, ಪರಮಸೌಭಾಗ್ಯ. ನಾನು ಕೇವಲ ಇಷ್ಟು ಭಾವನೆಯನ್ನು ಮಾತ್ರವೇ ತಿಳಿದಿದ್ದೇನೆ. ನಾನು ಕೇವಲ ಇಷ್ಟು ಸಾಧನೆಯನ್ನು ಮಾತ್ರವೇ ತಿಳಿದಿದ್ದೇನೆ. ನಾನು ನಿಮ್ಮನ್ನೇ ಆಶ್ರಯಿಸಿದ್ದೇನೆ, ನಿಮಗೇ ಶರಣಾಗಿದ್ದೇನೆ. ನಾನು ಕೇವಲ ಇಷ್ಟು ಮಾತ್ರವೇ ತಂತ್ರ ಮತ್ತು ಮಂತ್ರ, ಯೋಗ ಮತ್ತು ದರ್ಶನಗಳನ್ನು ತಿಳಿದಿದ್ದೇನೆ. ಅದೇನೆಂದರೆ ನಾನು ಕೇವಲ ಮತ್ತು ಕೇವಲ ಮಾತ್ರ ನಿಮಗೇ ಸಂಪೂರ್ಣವಾಗಿ ಶರಣಾಗಿದ್ದೇನೆ.